Hey all, good morning ಎಲ್ರಿಗೂ. Welcome back to Ranshuvlogs. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಈ ವ್ಲಾಗಲ್ಲಿ ನಾನು ಪ್ರತಿ ಗುರುವಾರ ರಾಯರಿಗೆ ಮಾಡುವಂಥ ಸರಳವಾದ ಪೂಜೆ ಜೊತೆಗೆ ನನ್ನ ಒಂದು ಸಣ್ಣ ಕಿರು ಪರಿಚಯನೂ ಸಹ ಮಾಡ್ಕೊಳ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಫೇಸ್ಬುಕ್ ಪೇಜ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೀರೋ ನೀವು ಸಹ ಫಾಲೋ ಆಗಿ ಸಪೋರ್ಟ್ ಮಾಡಿ. ಇನ್ನು ನನ್ನ ಪರಿಚಯ ಮಾಡ್ಕೊಳ್ಬೇಕು ಅಂತ ಅಂದರೆ ನನ್ನ ಹೆಸರು ರತ್ನ. ನಮ್ಮ ಮನೆಯಲ್ಲಿ ನಾನು, ನನ್ನ ಹಸ್ಬೆಂಡ್ ಆ್ಯಂಡ್ ನನ್ನ ಮಗಳು ಮೂರೇ ಜನ ಇರೋದು. ನಾವಿರೋದು ಸದ್ಯಕ್ಕೆ ಬೆಂಗಳೂರಲ್ಲಿ. ನನ್ನ ಹಸ್ಬೆಂಡು ಒಂದು ಪ್ರೈವೇಟ್ ಕಂಪನಿನಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ನನ್ನ ಮಗಳು ಇವಾಗಿನ್ನೂ ಜಸ್ಟ್ 4 ವರ್ಷ. ಅವಳನ್ನ ಇವಾಗ LKGಗೆ ಅಡ್ಮಿಷನ್ ಕೂಡ ಮಾಡಿಸ್ತಾ ಇದ್ದೀವಿ. ಸೊ ಇಷ್ಟೇ ಪುಟಾಣಿ ಚಿಕ್ಕ ಮತ್ತು ಚೊಕ್ಕ ಕುಟುಂಬ ಅಂತಲೇ ಹೇಳ್ಬೋದು. ಇನ್ನು ನಾನು ಮಗು ಆಗೋದಕ್ಕೆ ಮುಂಚೆ ನಾನು ಕೂಡ ಕೆಲಸ ಮಾಡ್ತಾಯಿದ್ದೆ. ಮಗು ಆದಮೇಲೆ ಅನ್ಫಾರ್ಚುನೇಟ್ಲಿ ಮಗುನ ನಾನೇ ನೋಡ್ಕೊಳ್ಬೇಕು, ಬೇರೆ ಯಾರೂ ನೋಡ್ಕೊಳ್ಳೋದಕ್ಕಿಲ್ಲದೆ ಇರೋದ್ರಿಂದ ವರ್ಕ್ ಮಾಡದೆ ಕಂಪ್ಲೀಟ್ಲಿ ಹೌಸ್ ವೈಫ್ ಆಗಿದ್ದೀನಿ. ಹಾಗಂತ ಸುಮ್ಮನೆ ಅಂತೂ ಮನೇಲಿ ಕೂತಿಲ್ಲ. ರೀಸೆಂಟಾಗಿ ಒಂದು 8 months back professional makeup artist ಕೋರ್ಸ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡೆ. ಅವಾಗವಾಗ ಮೇಕಪ್ ಆರ್ಡ್ರು ಕೂಡ ಸಿಗ್ತಾ ಇರುತ್ತೆ. ಸೊ ಅದನ್ನು ಕೂಡ ವರ್ಕ್ ಮಾಡ್ಕೋತೀನಿ. ಇನ್ನು ಮನೆಯಲ್ಲೇ ಚಿಕ್ಕ ಪುಟ್ಟ ಟೈಲರಿಂಗ್ ಕೂಡ ಕಲ್ತಿದ್ದೀನಿ. ಟೈಲರಿಂಗ್ ಮಾಡ್ಕೊಳ್ತೀನಿ ಅಥವಾ ಸ್ಯಾರಿ ಟೆಸಲ್ಸ್ ಎಲ್ಲ ಹಾಕ್ತೀನಿ, ಹ್ಯಾಂಡ್ಮೇಡ್ ಸಿಲ್ಕ್ ಥ್ರೆಡ್ ಜುವೆಲ್ಸ್ ಇದೆಲ್ಲ ಮಾಡೋದ್ರಿಂದ ಸೊ ಹಂಗು ಹಿಂಗು ನಾನು ಕೂಡ ಸ್ವಲ್ಪ ಅರ್ನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದಿಷ್ಟು ನನ್ನ ಒಂದು ಪರಿಚಯ ಆಗಿರುತ್ತೆ. ಇನ್ನು ಇವತ್ತು ಗುರುವಾರ ಆಗಿತ್ತಲ್ವ, ಸೊ ಬೆಳಗ್ಗೆನೇ ಬೇಗ ಎದ್ದು ಹೊರಗಡೆ ಎಲ್ಲ ಬಾಗಿಲಿಗೆಲ್ಲ ಪೂರ್ತಿ ಕಸ ಗುಡಿಸಿ ರಂಗೋಲಿ ಎಲ್ಲ ಹಾಕ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಬರ್ತಾಯಿದ್ದೀನಿ. ಇವೆರಡು ಚಿಕ್ಕ ಭರಣಿನ ಮೊನ್ನೆ ನಾನು ಕಾಮಧೇನು ಕ್ಷೇತ್ರಕ್ಕೆ ಹೋದಾಗ ತೊಗೊಂಡಿದ್ದು. ನಂಗೆ ತುಂಬ ಇಷ್ಟ ಆಯಿತು. ತುಂಬ ದಿನದಿಂದ ತೊಗೋಬೇಕು ಅಂದ್ಕೊಂಡಿದ್ದೆ. ಆದರೆ ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿಂದ ತೊಗೊಂಬರೋಣ ವಿಗ್ರಹ ಮತ್ತು ಇದನ್ನು ಅಂದ್ಕೊಂಡಿದ್ದೆ. ಬಟ್ ಕಾಮಧೇನು ಕ್ಷೇತ್ರಕ್ಕೆ ಹೋದಾಗ ಈ ಪುಟಾಣಿ ನನಗೆ ತುಂಬ ಇಷ್ಟ ಆಯಿತು. 180 ರುಪೀಸ್ ಒನ್ ಪೀಸ್ ಬಿತ್ತು. ಸೊ ಇದೆರಡನ್ನೂ ತೊಗೊಂಬಂದೆ. ದೇವರ ನೈವೇದ್ಯಕ್ಕೆ ಹಾಲು ಮತ್ತು ನೀರನ್ನು ಇಡ್ಲಿಕ್ಕೆ ಬೇಕಾಗುತ್ತೆ ಅಂತ ವಿಗ್ರಹನ ಮಂತ್ರಾಲಯಕ್ಕೆ ಹೋದಾಗ ಅನುಕೂಲ ಆದರೆ ತೊಗೊಳ್ಳೋಣ ಅಂತ ಇಷ್ಟನ್ನು ತೊಗೊಂಡು ಬಂದೆ. ದೇವರ ಪಾತ್ರೆ ಎಲ್ಲ ನೀಟಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ದೇವ್ರ ಮನೆಯೂ ಕೂಡ ಎಲ್ಲ ಕ್ಲೀನಾಗಿ ವಾರಕ್ಕೊಂದು ಸತಿ ಅಲ್ವಾ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದು. ಸೊ ನೀಟಾಗೆಲ್ಲ ಸೋಪೆಲ್ಲ ಹಾಕಿ ಕ್ಲೀನಾಗಿ ಅದನ್ನೆಲ್ಲ ದೇವ್ರ ಮನೆ ಪೂರ್ತಿ ಡೀಪ್ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆದೇವ್ರದ್ದು ವಾರ ಶನಿವಾರ ಇರುತ್ತೆ ಆ್ಯಕ್ಚುಲಿ. ಇವಾಗ ಏನು 2-3 ವರ್ಷದಿಂದ ನಾನು ರಾಯರನ್ನ ಪೂಜಿಸ್ತಾ ಬಂದೆ. ಅವಾಗಿಂದ ನಾನು ಗುರುವಾರನೇ ವಾರ ಮಾಡ್ಕೊಳ್ಬಿಡ್ತೀನಿ. ಗುರುವಾರ ಮಾಡಿದ್ರೆ ಇನ್ನು ಶನಿವಾರಕ್ಕೂ ಅದನ್ನೇ ಕಂಟಿನ್ಯೂ ಆಗುತ್ತೆ. ಇನ್ನು ಪ್ರತಿದಿನ ನಾವು ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡ್ತಾನೆ ಇರೋದ್ರಿಂದ ನಮಗೇನದು ವ್ಯತ್ಯಾಸ ಅನಿಸಲ್ಲ. ಸೊ ಗುರುವಾರನೇ ಡೀಪ್ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಬಿಡ್ತೀನಿ. ಇನ್ನು ಪ್ರತಿದಿನ ಬೆಳಗ್ಗೆ ನನ್ನ ಹಸ್ಬೆಂಡೇ ಪೂಜೆ ಮಾಡೋದು ನಮ್ಮ ಮನೆಯಲ್ಲಿ, ಒಂದು ದಿನವೂ ಅವ್ರು ಮಿಸ್ ಮಾಡಲ್ಲ. ಇನ್ನು ಗುರುವಾರ ಬಂತು ಅಂದರೆ ನಾನು ಅವ್ರಿಗೆ ಮಾಡಲಿಕ್ಕೆ ಆಗಲ್ಲ, ತುಂಬ ಟೈಮ್ ಆಗಿಬಿಡುತ್ತೆ. 7:30ಗೆಲ್ಲ ಮನೆ ಬಿಟ್ಬಿಡಬೇಕು. ಸೊ ನಿಧಾನಕ್ಕೆ ನಾನೇ ಆದಷ್ಟು ಬೇಗನೆ ಅವ್ರು ಹೋಗೋದಕ್ಕೆ ಮುಂಚೆನೇ ಒಂದೊಂದು ದಿನ ಪೂಜೆ ಮಾಡ್ಕೊಳ್ಬಿಡ್ತೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಅವ್ರನ್ನ ಕಳಿಸ್ಕೊಟ್ಟು ನಿಧಾನಕ್ಕೆ ನಾನು ಸಮಾಧಾನವಾಗಿ ಪೂಜೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಎಲ್ರಿಗೂ ಗೊತ್ತಿರುವಂತೆ ರಾಯರಿಗೆ ಅರಿಶಿನ ಕುಂಕುಮ ಇಡೋ ಹಾಗಿಲ್ಲ. ಸೊ ರಾಯರಿಗೆ ನಾನು ಗಂಧನ ತೆಗೆದುಕೊಂಡು ಗಂಧನ ಇಟ್ಕೊಂಡು ರಾಯರ ಹಿಂದೆ ಇರುವಂಥ ಕಾಮಧೇನುವಿಗೆ ಮಾತ್ರ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಳ್ತೀನಿ. ಪುಟಾಣಿದೊಂದು ಮಂತ್ರಾಲಯದಿಂದ ತಂದಂಥ ಒಂದು ರಾಯರ ವಿಗ್ರಹ ಇದೆ, ಅದಕ್ಕೂ ಕೂಡ ಗಂಧದಿಂದ ಅಲಂಕಾರ ಮಾಡಿಕೊಂಡು ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನನ್ನ ಮಗಳು ಬರ್ತಡೇಗೆ ನಾವು ಮಂತ್ರಾಲಯಕ್ಕೆ ಹೋಗಬೇಕಾಯಿತು. ಅದೇನೋ ರಾಯರಿಗೆ ಅಂದ್ಕೊಂಡ ತಕ್ಷಣ ನಾವು ಹೋಗೋಕ್ಕಾಗಲ್ಲ, ಅವರೇ ಕರೆಸ್ಕೊಂಡು ಹೋಗಬೇಕು. ತುಂಬ ಸಲ ಟ್ರೈ ಮಾಡಿದ್ದೀವಿ, 2-3 ಸಲ ಟ್ರೈನ್ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿರೋದು ಇದೆ. ಅದೇನೋ ಗೊತ್ತಿಲ್ಲ, ರಾಯರು ಯಾಕೋ ನನ್ನನ್ನು ಮಂತ್ರಾಲಯಕ್ಕೆ ಕರೆಸ್ಕೊಳ್ತಾ ಇಲ್ಲ. ಬರ್ತಡೇ ದಿನ ಹೋಗಬೇಕು ಅಂದ್ಕೊಂಡ್ವಿ, ಆಗಲಿಲ್ಲ. ಅದಕ್ಕೆ ಮುಂಚೆ ಒಂದು 2 ಸಲ ಟ್ರೈನ್ ಟಿಕೆಟ್ ಬುಕ್ ಮಾಡಿ ಹೋಗೋಕ್ಕಾಗ್ದಲೇ ಕೂಡ ಕ್ಯಾನ್ಸಲ್ ಮಾಡಿದ್ವಿ. ಬಟ್ ಈ ವೀಕಲ್ಲಿ ಅಂದರೆ ಈ ಮಂತಲ್ಲೇ ನಾವು ಮಂತ್ರಾಲಯಕ್ಕೆ ಹೋಗಲೇಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ರಾಯರ ಅನುಗ್ರಹ ಏನಿದೆ ನೋಡೋಣ. ಅವ್ರಿಗೆ ಆಶೀರ್ವಾದ ಇದ್ದರೆ ಖಂಡಿತ ಹೋಗ್ಬಿಟ್ಟು ಬರ್ತೀವಿ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ರಾಯರ ನೈವೇದ್ಯಕ್ಕೆ ಹಾಲು ಮತ್ತು ಸ್ವಲ್ಪ ನೀರನ್ನು ಇಟ್ಕೊಳ್ತಾ ಇದ್ದೀನಿ. ಇವತ್ತು ತುಳಸಿನೇ ಸಿಗಲಿಲ್ಲ, ಮಲ್ಲಿಗೆ ಹೂವು ಸಿಕ್ತು. ರಾಯರಿಗೆ ಮಲ್ಲಿಗೆ ಹೂವನೂ ಬಲು ಪ್ರಿಯ. ಸೊ ಮಲ್ಲಿಗೆ ಹೂವನೇ ಇಟ್ಟು ಸಿಂಪಲಾಗಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಾವು ರೀಸೆಂಟಾಗಿ ಹೊಸ ಮನೆಗೆ ಶಿಫ್ಟ್ ಆಗಿರೋದ್ರಿಂದ ಅಲ್ಲಿಂದ ಪಾರ್ಟ್ಸ್ಗಳ್ನೇನೂ ತೊಗೊಂಡು ಬಂದಿಲ್ಲ, ತುಳಸಿ ಪಾರ್ಟ್ಸು ಏನೂ ತಂದಿಲ್ಲ. ಒಂದೇ ಒಂದು ಅಂದರೆ ಮನಿ ಪ್ಲಾಂಟ್ ಅಷ್ಟೇ ತೊಗೊಂಬಂದಿದ್ದು. ಅಂದರೆ ನಾವು ಮಾಡಿದ್ದೊಂದು ಗಾಡಿಗೆ ಲಗೇಜೆಲ್ಲ ಇಡೋಕ್ಕಾಗಲಿಲ್ಲ, ಶಾರ್ಟೇಜ್ ಆಯಿತು ಅಂತ ಪಾರ್ಟ್ಸ್ ಎಲ್ಲ ಹಳೆ ಮನೆ ಹತ್ರನೇ ಬಿಟ್ಟು ಬಂದಿದ್ದೀವಿ. ಒಂದೊಂದೇ ಆದಾಗ ಆದಾಗ ತರ್ತಾಯಿದ್ದೀವಿ. ಸೊ ಹಂಗಾಗಿ ಮನಿ ಪ್ಲಾಂಟ್ ಒಂದಿತ್ತು, ಅದಕ್ಕೆ ಪೂಜೆ ಮಾಡಿಕೊಂಡು ಇನ್ನು ಆಲ್ರೆಡಿ ಪೂಜೆ ಮಾಡೋಷ್ಟ್ರಲ್ಲಿ ತುಂಬ ಲೇಟಾಗಿ ಹೋಗಿತ್ತು. ಬೆಳಗ್ಗೆ ಹುಣ್ಸೆಹಣ್ಣು ಚಿತ್ರಾನ್ನ ಮಾಡ್ಕೊಂಡಿದ್ದೆ, ನಂಗೆ ತುಂಬ ಫೇವ್ರೇಟು ಹುಣ್ಸೆಹಣ್ಣು ಚಿತ್ರಾನ್ನ. ಸೊ ಪೂಜೆ ಎಲ್ಲ ಆದಮೇಲೆ ಸಮಾಧಾನವಾಗಿ ಕೂತ್ಕೊಂಡು ಟಿವಿ ನೋಡಿಕೊಂಡು ಟಿಫನ್ ಮಾಡ್ಕೊಳ್ತಾ ಇದ್ದೀವಿ. ಟಿಫನ್ ಎಲ್ಲ ಆದಮೇಲೆ ಹಾಗೆ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೊರಟ್ವಿ. ಈ ಮನೆಗೆ, ಈ ಏರಿಯಾಗೆ ನಾವು ಶಿಫ್ಟ್ ಆದಮೇಲೆ ನಮ್ಮ ಅಣ್ಣನ ಮನೆ ತುಂಬ ಹತ್ರನೇ ಆಗುತ್ತೆ. ಸಮ್ಮರ್ ಹಾಲಿಡೇಸ್ಗೆ ಅವ್ರ ಮಕ್ಕಳು ಕೂಡ ಮನೇಲಲ್ಲೇ ಇರ್ತಾರೆ. ಇನ್ನು ನನ್ನ ಮಗಳಿಗೂ ಆಟ ಆಡೋಕ್ಕೆ ಯಾರೂ ಇರಲ್ಲ ಅಂತ ಸೊ ಕರ್ಕೊಂಡು ಬಂದರೆ ನಮ್ಮ ಅಣ್ಣನ ಮಗಳು ಇವಳು ಚೆನ್ನಾಗಿ ಆಟ ಆಡ್ಕೊಳ್ತಾರೆ ಅಂತ ಹೊರಟಿದ್ದೆ. ಇಲ್ಲಾಂದರೆ ಮೊಬೈಲು ಮತ್ತು ಟಿವಿನಲ್ಲೇ ಮುಳುಗೋಗ್ಬಿಡ್ತಾರೆ ಅಂತ ಸೊ ಕರ್ಕೊಂಡು ಬರೋಣ ಅಂತ ಹೊರಟ್ಬಿಟ್ಟು ಹೋಗ್ತಾಯಿದ್ದೀವಿ. ಮನೆಗೆ ತುಂಬ ಹತ್ರನೇ, 2 ನಿಮಿಷದಲ್ಲಿ ಹೋಗ್ಬಿಡ್ಬೋದು. ಸೊ ನಮ್ಮ ಮನೆ ರೋಡಲ್ಲಿ ಕಾರ್ನರಲ್ಲಿ ಈ ಒಂದು ಜಾಗದಲ್ಲಿ ಎಷ್ಟು ಕಸ ಹಾಕಿರ್ತಾರೆ ಅಂದರೆ, ಆ್ಯಕ್ಚುಲಿ ಈ ಏರಿಯಾದಲ್ಲಿ ಪ್ರತಿದಿನ ಕಸದ ವ್ಯಾನ್ ಬರುತ್ತೆ, ನೀಟಾಗಿ ಡಿವೈಡ್ ಮಾಡಿಸ್ಕೊಂಡು ಕಸನ ತಗೊಂಡೋಗ್ತಾರೆ. ಇಲ್ಲಿ ಪ್ರತಿದಿನ ಬಂದರೂ ಕೂಡ ಅಲ್ಲಿ ಈ ಮೂಲೆಯಲ್ಲಿ ಒಂದು ಗಾಡಿ ಕಸ ತಂದು ಹಾಕ್ತಾರೆ. ನಂಗೆ ನೋಡಿ ತುಂಬ ಬೇಜಾರಾಯಿತು, ತುಂಬ ಸೊಳ್ಳೆ ಎಲ್ಲ ಬರುತ್ತೆ ಅಲ್ಲಿಂದ. ಹಾಗೆ ನಮ್ಮ ಮನೆ ಹತ್ರ 2 ನಿಮಿಷಕ್ಕೆ ಹೋದರೆ ನಮ್ಮ ಅಕ್ಕಿ ಕೆಲಸ ಮಾಡೋವಂಥ ಜಾಗದಿಂದ ನಾನು ನಮ್ಮ ಅಣ್ಣನ ಮಗಳನ್ನ ಸಮೀಕ್ಷೆನ ಕರ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಏಕೆಂದರೆ ಇಬ್ಬರೂ ಹುಡುಗಿರಲ್ವ, ತುಂಬ ಚೆನ್ನಾಗಿ ಆಟ ಆಡ್ತಾರೆ ಇವರಿಬ್ಬರು. ಏನು ಜಗಳ ಮಾಡ್ಕೊಳ್ಳೋದು ಅದೆಲ್ಲ ತುಂಬ ಫ್ರೆಂಡ್ಲಿಯಾಗಿ ಕುಚುಕು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಇಲ್ಲಾಂದರೆ ಅವಳು ಅಲ್ಲಿ ಮೊಬೈಲ್ ನೋಡ್ಕೊಂಡಿರ್ತಾಳೆ, ಇವಳು ಮನೆಯಲ್ಲೇ ಮೊಬೈಲ್ ನೋಡ್ಕೊಂಡಿರ್ತಾಳೆ. ಹಾಗಾಗಿ ಹೋಗಿ ಕರ್ಕೊಂಡು ಬಂದೆ ಮನೆಗೆ. ಇಬ್ಬರು ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಫುಲ್ಲು ಎಂಜಾಯ್ ಮಾಡ್ಕೊಂಡಿದ್ರು.
ಅವ್ರದ್ದೇ ಅವ್ರದ್ದೇ ಒಂದು ಲ್ಯಾಂಗ್ವೇಜಲ್ಲಿ ಏನೇನೋ ಆಟಗಳು ಆಡಿಕೊಂಡು ಮಧ್ಯಾಹ್ನ ಇಬ್ಬರು ಒಬ್ರನ್ನೊಬ್ಬರು ತೊಡ್ಕೊಂಡು ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡಿದ್ರು. ನನಗಂತೂ ಡೇ ಹೋಗಿದ್ದೇ ಗೊತ್ತಾಗಲಿಲ್ಲ. ಸೊ ಇದಾಗಿತ್ತು ಇವತ್ತಿನ ಈ ಒಂದು ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತು ನಾಳೆ ಸಿಗುವ. Tata, bye, see you.